ಎಲ್ರಿಗೂ ನಮಸ್ಕಾರ. ಗರುಡ ಪುರಾಣ ಈ ಹೆಸರು ಕೇಳಿದ ತಕ್ಷಣ ಎಷ್ಟೋ ಜನಕ್ಕೆ ಒಂದ್ ರೀತಿ ಭಯ ಆಗತ್ತೆ ಅಲ್ವಾ? ಆದ್ರೆ ಗೊತ್ತಾ, ಅದು ಕೇವಲ ಮರಣದ ನಂತರದ ಶಿಕ್ಷೆಗಳ ಬಗ್ಗೆ ಮಾತ್ರ ಹೇಳುವ ಗ್ರಂಥ ಅಲ್ಲವೇ ಅಲ್ಲ. ನಿಜ ಹೇಳಬೇಕಂದ್ರೆ ನಮ್ಮ ಜೀವನದಲ್ಲಿ ನಾವು ಮಾಡೋ ತಪ್ಪುಗಳಿಂದ ಹೇಗೆ ಹೊರಗೆ ಬರ್ಬೋದು, ನಮ್ಮ ಕೊನೆ ಕ್ಷಣಗಳನ್ನ ಶಾಂತಿಯಿಂದ ಹೇಗೆ ಎದುರಿಸ್ಬೋದು ಅನ್ನೋದ್ರ ಬಗ್ಗೆ ತುಂಬಾನೇ ಆಳವಾದ ಮಾರ್ಗದರ್ಶನ ಕೊಡುತ್ತೆ. ಬನ್ನಿ ಹಾಗಾದ್ರೆ ಅದರ ಕೆಲವು ಮುಖ್ಯವಾದ ಬೋಧನೆಗಳಿಂದ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ಎಲ್ಲರ ಜೀವನದಲ್ಲೂ ತಪ್ಪುಗಳು ಆಗ್ತಾನೇ ಇರುತ್ತೆ ಅಲ್ವಾ? ಆ ತಪ್ಪುಗಳ ಹೊರೆ, ಆ ಗಿಲ್ಟ್ ಫೀಲಿಂಗ್ ನಮ್ಮನ್ನ ಸುಮ್ಮನೆ ಬಿಡೋದೇ ಇಲ್ಲ, ಕಾಡ್ತಾನೇ ಇರುತ್ತೆ. ಸೊ ಈ ಭಾರವನ್ನ ಇಳಿಸ್ಕೊಂಡು ಮನಸ್ಸಿನ ಶಾಂತಿಯನ್ನ ಮತ್ತೆ ಪಡ್ಕೊಳ್ಳೋದು ಹೇಗೆ? ಇದೇ ಒಂದು ಮೂಲಭೂತ ಪ್ರಶ್ನೆಯೊಂದಿಗೆ ನಮ್ಮ ಇವತ್ತಿನ ಈ ವಿಶ್ಲೇಷಣೆಯನ್ನ ಶುರು ಮಾಡೋಣ. ಗರುಡ ಪುರಾಣ ಇದಕ್ಕೆ ಒಂದು ದಾರಿ ತೋರಿಸುತ್ತೆ. ಸರಿ, ಹಾಗಾದ್ರೆ ಬನ್ನಿ ಈ ಸಮಸ್ಯೆಯ ಮೂಲಕ್ಕೆ ಹೋಗೋಣ. ಗರುಡ ಪುರಾಣ ಹೇಳೋ ಪ್ರಕಾರ ನಮ್ಮ ನೆಮ್ಮದಿಗೆ ಅಡ್ಡಿಯಾಗಿರೋದೇ ಈ ಪಾಪದ ಹೊರೆ. ಮೊದಲು ಇದರ ಸ್ವರೂಪ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಪಾಪ ಪಾಪ ಅಂದ್ರೆ ಏನು? ಸಾಮಾನ್ಯವಾಗಿ ನಾವು ಕಳ್ಳತನ, ಹಿಂಸೆ ಇಂಥ ಕೆಲಸಗಳನ್ನ ಪಾಪ ಅಂತೀವಿ. ಆದರೆ ಗರುಡ ಪುರಾಣದ ದೃಷ್ಟಿಯಲ್ಲಿ ಇದರ ಅರ್ಥ ಇನ್ನೂ ದೊಡ್ಡದು. ಇದು ನಾವು ಮಾಡುವ ಕೆಟ್ಟ ಕೆಲಸ ಅಷ್ಟೇ ಅಲ್ಲ, ನಮ್ಮ ಮನಸ್ಸಲ್ಲಿ ಬರೋ ನೆಗೆಟಿವ್ ಯೋಚನೆಗಳು, ಬಾಯಿಂದ ಬರೋ ಕೆಟ್ಟ ಮಾತುಗಳು, ಇವುಗಳಿಂದನೂ ಒಂದು ರೀತಿ ಆಧ್ಯಾತ್ಮಿಕ ಭಾರ ನಮ್ಮ ಮೇಲೆ ಸಂಗ್ರಹ ಆಗುತ್ತೆ. ಇದನ್ನ ಹೇಗೆ ಕಲ್ಪಿಸ್ಕೊಳ್ಬೋದು ಅಂದ್ರೆ, ನಮ್ಮ ಆತ್ಮದ ಮೇಲೆ ನಿಧಾನವಾಗಿ ಧೂಳು ಕೂತ ಹಾಗೆ. ಇದು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಒಂದು ಅಡ್ಡಗೋಡೆ ಆಗ್ಬಿಡುತ್ತೆ. ಹೌದು, ಈ ಆಧ್ಯಾತ್ಮಿಕ ಹೊರೆ ಇದೆಯಲ್ಲ, ಇದು ಮೂರು ಮೂಲಗಳಿಂದ ಬರುತ್ತೆ. ಮೊದಲನೆಯದು ನಮ್ಮ ಮನಸ್ಸು, ಅಂದರೆ ನಮ್ಮ ಆಲೋಚನೆಗಳು. ಎರಡನೆಯದು ನಮ್ಮ ವಾಕ್, ಅಂದರೆ ನಮ್ಮ ಮಾತು. ಇನ್ನು ಮೂರನೆಯದು ನಮ್ಮ ಕಾಯ, ಅಂದರೆ ನಮ್ಮ ಕೆಲಸಗಳು. ಇದಕ್ಕೆ ವಾಂಗ್ಮನಃ ಕಾಯ ಸಂಚಿತ ಅಂತ ಹೇಳೋದು. ಅಂದ್ರೆ ನಮ್ಮ ಪ್ರತಿಯೊಂದು ಯೋಚನೆ, ಮಾತು ಮತ್ತು ಕೆಲಸ ನಮ್ಮ ಕರ್ಮದ ಅಕೌಂಟ್ನಲ್ಲಿ ಸೇವ್ ಆಗ್ತಾ ಹೋಗುತ್ತೆ. ಸರಿ, ಹಾಗಾದ್ರೆ ಈ ಪಾಪದ ಹೊರೆಯನ್ನ ಇಳಿಸೋಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಗರುಡ ಪುರಾಣ ಇದಕ್ಕೆ ಒಂದಲ್ಲ, ಹಲವಾರು ದಾರಿಗಳನ್ನ ತೋಲ್ಸುತ್ತೆ. ಅದಲ್ಲಿ ಮೊದಲನೇದು, ಬಹುಶಃ ಎಲ್ಲರಿಗೂ ತುಂಬಾ ಸುಲಭವಾಗಿ ಪಾಲಿಸಬಹುದಾದ ದಾರಿ ಅಂದ್ರೆ ಅದು ದೈವಿಕ ನಾಮದ ಶಕ್ತಿ. ಹರಿಹರತಿ ಪಾಪಾನಿ. ನೋಡಿ, ಈ ಒಂದೇ ಒಂದು ಸಾಲಲ್ಲಿ ನಾಮಸ್ಮರಣೆಯ ಇಡೀ ಶಕ್ತಿ ಅಡಗಿದೆ. ಹರಿ ಅಂದ್ರೆ ಹರಣ ಮಾಡೋವನು, ಅಥವಾ ಸರಳವಾಗಿ ಹೇಳೋದಾದ್ರೆ ತೆಗೆದು ಹಾಕುವನು ಅಂತ. ಹಾಗಾಗಿ ಭಗವಂತನ ಹೆಸರನ್ನ ಸ್ಮರಿಸಿದರೆ ಸಾಕು, ಅದು ನಮ್ಮ ಪಾಪಗಳನ್ನ ಹರಣ ಮಾಡುತ್ತೆ, ಅಂದ್ರೆ ನಾಶ ಮಾಡುತ್ತೆ. ಇದು ಬರೀ ಒಂದು ನಂಬಿಕೆ ಅಲ್ಲ, ಇದೊಂದು ಸ್ಪಿರಿಚುವಲ್ ಕ್ಲೆನ್ಸಿಂಗ್ ಪ್ರೊಸೆಸ್ ಇದ್ದಾಗೆ. ವಾವ್, ಇದು ಎಷ್ಟು ಅದ್ಭುತವಾಗಿದೆ ನೋಡಿ. ಒಂದು ಕಡೆ ನಾವು ಜೀವನ ಪೂರ್ತಿ ಮಾಡಿದ ಪಾಪಗಳ ಒಂದು ದೊಡ್ಡ ಬೆಟ್ಟವೇ ಇದೆ. ಇನ್ನೊಂದು ಕಡೆ ಕೇವಲ ಭಗವಂತನ ಒಂದೇ ಒಂದು ನಾಮ. ಪುರಾಣ ಹೇಳೋ ಪ್ರಕಾರ ಆ ಒಂದೇ ಒಂದು ದೈವಿಕ ಹೆಸರಿಗೆ ಈ ಪಾಪಗಳ ಇಡೀ ಬೆಟ್ಟವನ್ನ ಬ್ಯಾಲೆನ್ಸ್ ಮಾಡಿ ಅದನ್ನ ನಾಶ ಮಾಡೋ ಶಕ್ತಿ ಇದೆಯಂತೆ. ಭಕ್ತಿಯ ಪವರ್ ಏನು ಅನ್ನೋದನ್ನ ಇದಕ್ಕಿಂತ ಸರಳವಾಗಿ ಹೇಳೋಕ್ ಸಾಧ್ಯನಾ?
ಓಕೆ, ಭಕ್ತಿ ಮತ್ತೆ ನಾಮಸ್ಮರಣೆ ಅನ್ನೋದು ನಮ್ಮ ಒಳಗಿನ ಶುದ್ಧೀಕರಣಕ್ಕೆ ಒಂದು ದಾರಿಯಾದ್ರೆ, ಗರುಡ ಪುರಾಣ ನಮ್ಮ ಹೊರಗಿನ ಕೆಲಸಗಳಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡುತ್ತೆ. ಅಂದ್ರೆ ನಮ್ಮ ಕರ್ಮ, ನಾವು ಮಾಡೋ ದಾನ, ಇದರ ಮೂಲಕನೂ ನಾವು ಪಾಪದ ಭಾರವನ್ನ ಕಡಿಮೆ ಮಾಡ್ಕೋಬಹುದು. ಇದನ್ನು ಹೀಗೆ ಯೋಚನೆ ಮಾಡಿ. ನಂಬಿಕೆ ಅನ್ನೋದು ಒಂದು ಬೀಜದ ಹಾಗೆ, ಆದರೆ ನಾವು ಮಾಡೋ ಒಳ್ಳೆ ಕೆಲಸಗಳು ಆ ಬೀಜಕ್ಕೆ ನೀರ್ ಹಾಕಿದ ಹಾಗೆ. ಇಲ್ಲಿ ಎರಡು ದಾರಿಗಳನ್ನ ಸ್ಪಷ್ಟವಾಗಿ ಹೇಳಲಾಗಿದೆ. ಒಂದು ಧರ್ಮ, ಅಂದ್ರೆ ಏನೋ ಸಿಂಪಲ್, ನಮ್ಮ ಕರ್ತವ್ಯಗಳನ್ನ ಸರಿಯಾಗಿ ಮಾಡೋದು, ಸತ್ಯದ ದಾರಿಯಲ್ಲಿ ನಡೆಯೋದು. ಇನ್ನೊಂದು ದಾನ, ಅಂದ್ರೆ ಏನನ್ನೂ ಅಪೇಕ್ಷಿಸದೆ ನಿಸ್ವಾರ್ಥವಾಗಿ ಕೊಡೋದು. ಈ ಎರಡು ದಾರಿಗಳು ಕೂಡ ಆ ಪಾಪದ ಮುಳ್ಳಿನ ಹಾದಿಯಿಂದ ನಮ್ಮನ್ನ ಹೊರಗೆ ತಂದು ಶುದ್ಧತೆಯ ಕಡೆಗೆ ಕರ್ಕೊಂಡೋಗುತ್ತೆ. ಸರಿ, ಹಾಗಾದ್ರೆ ಏನನ್ನ ದಾನ ಮಾಡಬೇಕು? ಗರುಡ ಪುರಾಣದಲ್ಲಿ ಕೆಲವು ನಿರ್ದಿಷ್ಟ ವಸ್ತುಗಳನ್ನೇ ಹೆಸರಿಸಲಾಗಿದೆ. ನೋಡಿ, ಚಿನ್ನ, ಭೂಮಿ, ಏಳು ಬಗೆಯ ಧಾನ್ಯಗಳು ಅಂದರೆ ಸಪ್ತಧಾನ್ಯ, ಹತ್ತಿ ಮತ್ತೆ ಉಪ್ಪು. ಇಲ್ಲಿ ಪ್ರತಿಯೊಂದು ದಾನಕ್ಕೂ ಅದರದ್ದೇ ಆದ ಒಂದು ಸಿಂಬಾಲಿಕ್ ಮೀನಿಂಗ್ ಇದೆ. ಉದಾಹರಣೆಗೆ, ಅನ್ನದಾನ ಮಾಡಿದ್ರೆ ಹಸಿವು ನೀಗುತ್ತೆ, ಭೂದಾನ ಮಾಡಿದ್ರೆ ಆಶ್ರಯ ಸಿಗುತ್ತೆ. ಈ ಥರದ ದಾನಗಳು ನಮ್ಮ ಕೆಟ್ಟ ಕರ್ಮದ ಎಫೆಕ್ಟನ್ನ ಕಡಿಮೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ನಾವು ಜೀವನ ಪೂರ್ತಿ ಹೇಗೆ ಬದುಕಿದ್ವಿ ಅನ್ನೋದು ಎಷ್ಟು ಮುಖ್ಯವೋ, ಬಹುಶಃ ಅದಕ್ಕಿಂತಲೂ ಮುಖ್ಯವಾದದ್ದು ಅಂದ್ರೆ ನಮ್ಮ ಜೀವನದ ಕೊನೆ ಕ್ಷಣಗಳನ್ನ ನಾವು ಹೇಗೆ ಎದುರಿಸ್ತೀವಿ ಅನ್ನೋದು. ಈಗ ನಾವು ನಮ್ಮ ಈ ಚರ್ಚೆಯ ತುಂಬಾನೇ ಗಂಭೀರವಾದ ಒಂದು ಭಾಗಕ್ಕೆ ಬಂದಿದ್ದೇವೆ. ಅದೇ ಅಂತ್ಯಕಾಲ, ಅಂದ್ರೆ ನಮ್ಮ ಕೊನೆಯ ಕ್ಷಣಗಳ ಮಹತ್ವ. ಅದು ನಮ್ಮ ಇಡೀ ಜೀವನದ ಪರೀಕ್ಷೆಯ ರಿಸಲ್ಟ್ ಬರುವಂತಹ ಕ್ಷಣ. ಹಾಗಾದ್ರೆ ಆ ಒಂದು ಕ್ರಿಟಿಕಲ್ ಮೊಮೆಂಟಲ್ಲಿ ನಮ್ಮ ಮನಸ್ಥಿತಿ ಹೇಗಿರಬೇಕು? ಯಾವುದು ನಮ್ಮ ಮುಂದಿನ ಜರ್ನಿಯನ್ನ ಡಿಸೈಡ್ ಮಾಡುತ್ತೆ? ಗರುಡ ಪುರಾಣ ಇದರ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಒಂದು ಚಿತ್ರಣ ಕೊಡುತ್ತೆ. ಶಾಂತಿಯುತವಾದ ಸದ್ಗತಿಯನ್ನು ಕೊಡುವಂತಹ ಒಂದು ಅಂತ್ಯಕ್ಕೆ ಈ ಮೂರು ವಿಷಯಗಳು ತುಂಬಾನೇ ಮುಖ್ಯ ಅಂತ ಹೇಳಲಾಗಿದೆ. ಮೊದಲನೇದು, ಆ ಕ್ಷಣದಲ್ಲಿ ಪ್ರಾಪಂಚಿಕ ಚಿಂತೆಗಳನ್ನೆಲ್ಲ ಬಿಟ್ಟು ಮನಸ್ಸನ್ನ ಪೂರ್ತಿಯಾಗಿ ದೇವರ ಸ್ಮರಣೆಯಲ್ಲಿ ಇಡೋದು. ಎರಡನೆಯದು, ಕಿವಿಗೆ ಪವಿತ್ರವಾದ ಭಗವಂತನ ಕಥೆಗಳು ಬೀಳಬೇಕು, ಅಂದ್ರೆ ಭಾಗವತ, ರಾಮಾಯಣ ಈ ಥರದ ಗ್ರಂಥಗಳನ್ನ ಕೇಳಿಸೋದು. ಇನ್ನು ಮೂರನೆಯದು, ತನ್ನಿಂದಾದಷ್ಟು ಕೊನೆಯ ದಾನವನ್ನ ಮಾಡೋದು. ಈ ಮೂರು ಕೆಲಸಗಳು ಆತ್ಮಕ್ಕೆ ಶಾಂತಿ ಕೊಡುತ್ತೆ. ಇದರ ಹಿಂದಿರೋ ತತ್ವ ತುಂಬಾ ಸರಳ, ಆದ್ರೆ ಅಷ್ಟೇ ಆಳವಾದದ್ದು. ನಮ್ಮ ಜೀವನದ ಕೊನೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ಯಾವ ಯೋಚನೆ ಇರುತ್ತೋ, ನಮ್ಮ ಆತ್ಮ ಅದೇ ಯೋಚನೆಯನ್ನ ಹಿಡ್ಕೊಂಡು ತನ್ನ ಮುಂದಿನ ಪ್ರಯಾಣವನ್ನ ಶುರು ಮಾಡುತ್ತೆ. ಅದಕ್ಕಾಗಿಯೇ ಆ ಕೊನೆ ಕ್ಷಣದಲ್ಲಿ ದೇವರ ಚಿಂತನೆ, ದೈವಿಕ ಕಥೆಗಳು, ದಾನ ಈ ಥರದ ಒಂದು ಪಾಸಿಟಿವ್ ವಾತಾವರಣವನ್ನ ಸೃಷ್ಟಿ ಮಾಡೋದು ತುಂಬಾನೇ ಮುಖ್ಯವಾಗುತ್ತೆ. ಹಾಗಾದ್ರೆ ನಾವು ಮಾತಾಡಿದ ಈ ಇಡೀ ಚರ್ಚೆಯ ಸಾರಾಂಶ ಏನು? ಪಾಪದ ಹೊರೆಯಿಂದ ಫ್ರೀಯಾಗಿ ಸದ್ಗತಿಯ ಕಡೆಗೆ ಹೋಗೋಕೆ ಗರುಡ ಪುರಾಣ ತೋರ್ಸೋ ದಾರಿ ಯಾವುದು? ಬನ್ನಿ, ಒಂದ್ಸಲ ಶಾರ್ಟ್ ಆಗಿ ನೋಡೋಣ.
ಪಾಪ ಶುದ್ಧೀಕರಣಕ್ಕೆ ಮುಖ್ಯವಾಗಿ ಮೂರು ದಾರಿಗಳಿವೆ. ಮೊದಲನೆಯದು ಭಕ್ತಿಯ ದಾರಿ, ಅಂದ್ರೆ ನಾಮ ಸಂಕೀರ್ತನೆ. ಎರಡನೆಯದು ಧರ್ಮದ ದಾರಿ, ಅಂದ್ರೆ ಒಳ್ಳೆ ಕೆಲಸಗಳನ್ನ ಮಾಡೋದು. ಇನ್ನು ಮೂರನೇದು ದಾನದ ದಾರಿ. ಒಂದು ಮರಕ್ಕೆ ಬೇರುಗಳು ಎಷ್ಟು ಮುಖ್ಯವೋ ಹಾಗೆ ಆಧ್ಯಾತ್ಮಿಕವಾಗಿ ಬೆಳೆಯೋಕೆ ಈ ಮೂರು ದಾರಿಗಳು ಅಷ್ಟೇ ಮುಖ್ಯ. ಸರಿ, ಈ ವಿಶ್ಲೇಷಣೆಯ ಕೊನೆಯಲ್ಲಿ ನಮಗೆ ನಾವೇ ಒಂದು ಪ್ರಶ್ನೆ ಕೇಳ್ಕೋಬೇಕಿದೆ. ಸಾವಿರಾರು ವರ್ಷಗಳ ಹಿಂದಿನ ಈ ಬೋಧನೆಗಳು, ಪಾಪ, ಪುಣ್ಯ, ದಾನ, ಧರ್ಮ, ಇವೆಲ್ಲ ಇವತ್ತಿನ ನಮ್ಮ ಫಾಸ್ಟ್ ಪೇಸ್ಡ್ ಲೈಫಿಗೆ ಅನ್ವಯಿಸುತ್ತಾ? ನಮ್ಮ ಪ್ರತಿದಿನದ ನಿರ್ಧಾರಗಳಲ್ಲಿ, ನಮ್ಮ ಸಂಬಂಧಗಳಲ್ಲಿ ಒಂದು ಹೆಚ್ಚು ಮೀನಿಂಗ್ಫುಲ್, ನೈತಿಕವಾದ ಜೀವನ ನಡೆಸೋಕೆ ಇವಿಗಳಿಂದ ಏನಾದರೂ ಸ್ಫೂರ್ತಿ ಪಡ್ಕೋಬೋದಾ? ಇದೊಂದು ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಧನ್ಯವಾದಗಳು.